رغم الحرب ورغم الإبادة جايين اليوم نفرح الأطفال.
ಯುದ್ಧದ ಭೀಕರತೆಯ ನಡುವೆನೂ ಪ್ರೀತಿ, ಭರವಸೆ ಮತ್ತು ಮಾನವೀಯತೆಯ ಹಣತೆಯಂತಿದ್ದ ಒಂದು ಎಳೆ ಜೀವವನ್ನ ಇಸ್ರೇಲ್ ಮುಗಿಸಿ ಹಾಕಿದೆ. ನಾವು ಮಾನವರೂಪಿ ರಾಕ್ಷಸರು ಅಂತ ಇಸ್ರೇಲಿ ನಾಯಕರು ಮತ್ತೆ ಸಾಬೀತುಪಡಿಸಿದ್ದಾರೆ. ಗಾಜಾದ ಅತಿ ಕಿರಿಯ ಮಾಧ್ಯಮ ಕಾರ್ಯಕರ್ತೆ ಯಕೀನ್ ಹಮ್ಮಾದ್ ಇಸ್ರೇಲಿ ಕ್ಷಿಪಣಿ ದಾಳಿಗೆ ಬಲಿಯಾಗಿದ್ದಾರೆ. ಕೇವಲ ಹನ್ನೊಂದು ವರ್ಷ ವಯಸ್ಸು, ಆಟ ಆಡಬೇಕಾದ ವಯಸ್ಸು, ಶಾಲೆಗೆ ಹೋಗಿ ಕಲಿಬೇಕಾದ ವಯಸ್ಸು, ಗೆಳೆಯರೊಂದಿಗೆ ನಕ್ಕು ನಲಿಬೇಕಾದ ವಯಸ್ಸು. ಆದರೆ ಯಕೀನ್ ಹಮ್ಮಾದ್ಲ ಬಾಲ್ಯ ಹೀಗಿರಲಿಲ್ಲ. ಅವಳು ಹುಟ್ಟಿದ್ದು ಬೆಳೆದಿದ್ದು ಗಾಜಾದ ದಿಗ್ಬಂಧನದ ನೆರಳಿನಲ್ಲಿ, ಬಾಂಬ್ಗಳ ಆರ್ಭಟದ ನಡುವೆ. ಅವಳ ಕಣ್ಣುಗಳು ಕಂಡಿದ್ದು ಆಟಿಕೆಗಳನ್ನಲ್ಲ, ಬದಲಿಗೆ ಯುದ್ಧದ ಭೀಕರತೆಯನ್ನ, ಜನರ ನೋವನ್ನ, ಮಕ್ಕಳ ಕಣ್ಣೀರನ್ನ, ಅವಶೇಷಗಳನ್ನ ಮಾತ್ರ. ಆದರೆ ಈ ಭಯಾನಕ ಪರಿಸ್ಥಿತಿನೂ ಅವಳ ಹೃದಯದಲ್ಲಿದ್ದ ಪ್ರೀತಿ ಮತ್ತು ಕರುಣೆಯನ್ನ ಕೊಲ್ಲೋಕೆ ಸಾಧ್ಯವಾಗಲಿಲ್ಲ. ಅವಳ ಎಳೆಯ ಮನಸ್ಸು ಮೌನವಾಗಿರೋಕೆ ಒಪ್ಪಲಿಲ್ಲ. ತನ್ನ ಸುತ್ತಲಿನ ಜನರ ನೋವಿಗೆ ಸ್ಪಂದಿಸಲು ಅವಳು ನಿರ್ಧರಿಸಿದ್ಲು. ಅವಳ ಅಣ್ಣ ಮೊಹಮ್ಮದ್ ಹಮ್ಮಾದ್ ಒಬ್ಬ ಮಾನವೀಯ ನೆರವು ಕಾರ್ಯಕರ್ತ. ಅಣ್ಣನ ಜೊತೆಗೂಡಿ ಯಕೀನ್ ಕೂಡ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡ್ಲು. ಯುದ್ಧದಿಂದ ಮನೆ ಮಾರು ಕಳ್ಕೊಂಡು ನಿರಾಶ್ರಿತರಾದ ಕುಟುಂಬಗಳಿಗೆ ಆಹಾರ, ಬಟ್ಟೆ ಮತ್ತು ಆಟಿಕೆಗಳನ್ನು ತಲುಪಿಸುವ ಕಾಯಕದಲ್ಲಿ ಅವಳು ತನ್ನನ್ನು ತೊಡಗಿಸಿಕೊಂಡ್ಲು. ಅವಳ ಪುಟ್ಟ ಕೈಗಳು ಹಸಿದವರಿಗೆ ಅನ್ನ ನೀಡಿದ್ವು, ಚಳಿಯಿಂದ ನಡುಗೋರಿಗೆ ಬಟ್ಟೆ ನೀಡಿದ್ವು, ನೋವಿನಿಂದ ಕಂಗಾಲಾದ ಮಕ್ಕಳಿಗೆ ಆಟಿಕೆಗಳನ್ನ ನೀಡಿ ಅವರ ಮುಖದಲ್ಲಿ ನಗು ಮೂಡಿಸಲು ಯತ್ನಿಸಿದ್ವು. ಅವಳ ಧ್ವನಿ ಚಿಕ್ಕದಾದ್ರೂ ಅದು ಸಾವಿರಾರು ಜನರ ಧ್ವನಿ ಆಯಿತು. ಅವಳು ಕೇವಲ ಸೇವಾ ಕಾರ್ಯಕರ್ತೆ ಆಗಿರ್ಲಿಲ್ಲ, ಅವಳು ಗಾಜಾದ ಅತಿ ಕಿರಿಯ ಮಾಧ್ಯಮ ಕಾರ್ಯಕರ್ತೆನೂ ಆಗಿದ್ಲು. ತನ್ನ ಇನ್ಸ್ಟಾಗ್ರಾಂ ಖಾತೆ ಮೂಲಕ ಅವಳು ಗಾಜಾದ ನೈಜ ಚಿತ್ರಣವನ್ನ ಜಗತ್ತಿನ ಮುಂದಿಟ್ಲು. ಅಲ್ಲಿನ ಮಕ್ಕಳ ನೋವು, ಜನರ ಸಂಕಟ, ದಿಗ್ಬಂಧನದ ಕ್ರೌರ್ಯವನ್ನ ಅವಳು ತನ್ನ ವಿಡಿಯೋಗಳ ಮೂಲಕ ಜಗತ್ತಿಗೆ ತಿಳಿಸಿದ್ಲು. ಅನಾಥ ಮಕ್ಕಳಿಗಾಗಿ ದೇಣಿಗೆ ಸಂಗ್ರಹಿಸೋದು, ನಿರಾಶ್ರಿತರ ಕಷ್ಟಗಳನ್ನ ತೋಡ್ಕೊಳ್ಳೋದು, ಮಕ್ಕಳೊಂದಿಗೆ ನಕ್ಕು ನಲಿಯುವ ಕ್ಷಣಗಳನ್ನ ಹಂಚಿಕೊಳ್ಳೋದು, ಇವೆಲ್ಲವೂ ಅವಳ ಡಿಜಿಟಲ್ ಜಗತ್ತಿನ ಭಾಗವಾಗಿದ್ವು.